Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇದ್ದವ್ರಿಗೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇದ್ದರು, ಸೊ ಅವ್ರಿಗೆ ಇಂದು ಶುಭ ಸೋಮವಾರ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಹಲವಾರು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಅನೇಕ ಪ್ರಾಬ್ಲಮ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಹಣ ಬರೋದ್ರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದೆ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಪಡೆದಿಲ್ಲ, ಸೊ ಅದಕ್ಕಾಗಿ ಕಾಯ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ಹಣ ರಿಲೀಸ್ ಆಗಿ ಆಲ್ರೆಡಿ 4 to 5 days ಮೇಲೆ ಆಗೋಕ್ಕೆ ಬಂತು. ಸೊ ಯಾರಿಗೆ ಹಣ ಬಂದಿಲ್ಲ, ಸೊ ಅವರು ತುಂಬಾ ಬೇಜಾರಾಗಿದ್ದಾರೆ. ಹಾಗೆಯೇ ಈ ಒಂದು ಹಣಕ್ಕೋಸ್ಕರ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದನ್ನು ಬಿಟ್ಟರೆ ಇನ್ನು ಕೆಲವ್ರಿಗೆ ಗೃಹಲಕ್ಷ್ಮಿ ಯೋಜನೆಯ 3ನೇ ಕಂತಾಗಿರ್ಬೋದು, 4ನೇ ಕಂತಿ ಆಗಿರ್ಬೋದು, 5ನೇ ಕಂತಿನ ಹಣ ಆಗಿರ್ಬೋದು, ಸೊ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನು ಕೆಲವರು ಮತ್ತೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಸೊ ಅವರು ಕೂಡ ಕಾಯ್ತಾ ಇದ್ದಾರೆ. ಸೊ ನಾವು ಮತ್ತೆ ಅರ್ಜಿಯನ್ನು ಸಲ್ಲಿಸಿದ್ದೀವಿ, ಸೊ ನಮಗೆ ಹಣ ಯಾವಾಗ ಬರುತ್ತೆ ಅಂತ ಕೂಡ ಅವರು ಕಾಯ್ತಾ ಇದ್ದಾರೆ. ಸೊ ನಮಗೆ ಯಾವಾಗ ಹಣ ಬರುತ್ತೆ, ಸೊ ಇವರೆಲ್ರಿಗೂ ಕೂಡ ಇವಾಗ ಏನು ಮಾಡಿದ್ದಾರೆ ಅಂತ ಅಂದರೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಏನು ಗುಡ್ ನ್ಯೂಸ್ ಆಗಿದ್ದರೆ, ಸೊ 3 ಭರ್ಜರಿ ಗುಡ್ ನ್ಯೂಸನ್ನು ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದವ್ರಿಗೆ ಕೊಡಲಾಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು 3 ಭರ್ಜರಿ ಗುಡ್ ನ್ಯೂಸ್ ಏನು ಬಂದಿದೆ ಅಂತ ಇವಾಗ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ನೋಡಿ ಕೊನೆಯವರೆಗೂ ಕೂಡ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಒಂದು ವೇಳೆ ನೀವೇನಾದರೂ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಏನಾಗುತ್ತೆ ಅಂತ ಅಂದರೆ ಮೇಯ್ನ್ ಇನ್ಫಾರ್ಮೇಷನ್ನೇ ಒಂದೊಂದು ಸಲ ಸ್ಕಿಪ್ ಆಗಿಬಿಡುತ್ತೆ. ಸೊ ನೀವು ಅರ್ಧಂಬರ್ಧ ಇನ್ಫಾರ್ಮೇಷನ್ನ ತಿಳಿದುಕೊಂಡು ಮುಂದೆ ಯಾವುದೇ ರೀತಿ ಒಂದು ಪ್ರೋಸೆಸ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ಅಟ್ಲೀಸ್ಟ್ 10 to 12 minutes ವಿಡಿಯೋವನ್ನು ಕಂಟಿನ್ಯೂಸ್ ಆಗಿ ವಾಚ್ ಮಾಡೋದ್ರಿಂದ ನಿಮಗೆ ಯೂಸ್ ಆಗುತ್ತೆ ಅನ್ನೋ ಹಾಗಿದ್ರೆ ತುಂಬಾ ಹೆಲ್ಪು ಕೂಡ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಹೆಲ್ಪ್ ಆಗಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಡೈಲಿ ಬರುವಂತಹ ಒಂದು ಹೊಸ ಹೊಸ ಅಪ್ಡೇಟನ್ನೇ ನಾವು ತಿಳಿಸ್ಕೊಡೋ ಅಂಥದ್ದು. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ, ಸೊ ಅಲ್ಲೂ ಕೂಡ ಹೊಸ ಹೊಸ ಅಪ್ಡೇಟು ನಿಮಗೆ ಡೈಲಿ ಬರಬೇಕು ಅನ್ನೋ ಹಾಗಿದ್ರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಸೊ ಇವತ್ತು ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣವನ್ನು ಬಿಡುಗಡೆ ಆಗುತ್ತಾ ಇಲ್ವಾ? ಸೊ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತಿಳಿಸಿರೋ ಹಾಗೆ ಲಾಸ್ಟ್ 3 ಡೇಸಿಂದ ಗೌರ್ಮೆಂಟ್ ಹಾಲಿಡೇಸ್ ಇತ್ತು. ಸೊ ಇದು ಎಲ್ರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಹಾಗಾಗಿ ಏನು ಮಾಡಿದರು ಅಂತ ಅಂದರೆ, ಯಾವುದೇ ರೀತಿ 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಬಟ್ DBT ಮುಖಾಂತರ ಆಟೋ ಸೆಟ್ ಏನು ಮಾಡಿದ್ರು ಕೆಲವೊಂದು ಜಿಲ್ಲೆಗಳಿಗೆ, ಆ ಒಂದು ಜಿಲ್ಲೆಗಳಿಗೆ ಮಾತ್ರ ಹಣ ಬಿಡುಗಡೆ ಆಗಿತ್ತು. ಏನು 3 ಡೇಸಿಂದ ಹಾಲಿಡೇ ಇತ್ತು, ಸೊ ಆವಾಗ ಬಿಡುಗಡೆ ಆಗಿತ್ತು. ಅದು ಸ್ವಲ್ಪ ಮಟ್ಟಿಗೆ ಮಾತ್ರ ಅಂತಲೇ ಹೇಳ್ಬೋದು. ಇವತ್ತು ಬಿಡುಗಡೆ ಮಾಡ್ತಾರೆ ಸೋಮವಾರ ಅಂತ ಹೇಳಿದ್ವಿ. ಹಾಗಾದರೆ ಇವತ್ತು ಬಿಡುಗಡೆ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಕೆಲವೊಬ್ಬರಿಗೆ ಟೆನ್ಷನ್ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತು 100% ಎಲ್ಲರ ಖಾತೆಗೂ ಕೂಡ 6ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಕೆಲವರಿಗೆ ಈ ಹಣನೇ ಬಂದಿಲ್ಲ. ಸೊ ಅವರು ಎಲ್ಲ ಕಚೇರಿಗಳಿಗೂ ಕೂಡ ತುಂಬಾ ಓಡಾಡಿದ್ದಾರೆ, ಸುತ್ತಾಡಿದ್ದಾರೆ, ಆದರೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ಅಪ್ಡೇಟ್ಗಳು ಬರೋ ಪ್ರಕಾರ ದಿನಕ್ಕೊಂದು ಅಪ್ಡೇಟ್ಗಳನ್ನು ನೀಡ್ತಾ ಇದ್ದಾರೆ ಸರ್ಕಾರದವರು. ಹಾಗಾಗಿ ಪಾಪ ಹಣ ಬಂದಿಲ್ಲ ಅಂತ ಅಂದರೆ ತುಂಬಾ ಬೇಸರ ಆಗಿರುತ್ತೆ. ಅವರು ಏನು ತಾಲೂಕು ಆಫೀಸ್ ಆಗಿರ್ಬೋದು, ಎಲ್ಲ ಆಫೀಸ್ಗಳಿಗೂ ಕೂಡ ತುಂಬಾ ಸುತ್ತಾಡಿರ್ತಾರೆ, ಅನೇಕ ಕಚೇರಿಗಳಲ್ಲೆಲ್ಲ ಓಡಾಡಿರ್ತಾರೆ, ಆದರೂ ಕೂಡ ಹಣ ಬಂದಿರೋದಿಲ್ಲ. ಸೊ ಅಂಥವ್ರಿಗೂ ಕೂಡ ಇವತ್ತು ಈ ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ ಬನ್ನಿ, ಈ ಒಂದು ಮಾಹಿತಿಯನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಇವಾಗ ನಿಮಗೆ. ಯಾರೆಲ್ಲ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಾ, ಸೊ ಮಿಸ್ ಮಾಡ್ದಲೇ ನೋಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಇಂಪಾರ್ಟೆಂಟ್ ಇರುತ್ತೆ ಇನ್ಫಾರ್ಮೇಷನು, ಹಾಗಾಗಿ ಹೇಳ್ತಾ ಇರೋದು ಅಷ್ಟೇ. ಹೌದು ಫ್ರೆಂಡ್ಸ್, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಸೊ 3 ಗುಡ್ ನ್ಯೂಸ್ ಅಂತ ಹೇಳಿದೆ. ಅದರಲ್ಲಿ ಮೊದಲನೇ ಗುಡ್ ನ್ಯೂಸನ್ನು ಇವಾಗ ತಿಳಿಸ್ಕೊಡ್ತೀನಿ. ಸೊ ಯಾವುದೇ ರೀತಿ ಅತಿ ಹೆಚ್ಚು ಮಾತಾಡೋ ಅದು ಬೇಡ, ಡೈರೆಕ್ಟಾಗಿ ಮ್ಯಾಟರ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಬಹಳಷ್ಟು ಮಂದಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಸೊ 6ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಕೆಲವರಿಗೆ ಮಾತ್ರ ಈ ಒಂದು ಹಣ ಬಂದಿರೋ ಅಂಥದ್ದು, ಕೆಲವೊಬ್ಬರಿಗೆ ಬಂದಿದೆ, ಇನ್ನು ಕೆಲವೊಬ್ಬರಿಗೆ ಬಂದಿಲ್ಲ. ಸೊ ಯಾಕೆ ಈ ರೀತಿ ಆಗಿದೆ? ಸೊ ತುಂಬಾ ಟೆನ್ಷನ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಜನ ಕನ್ಫ್ಯೂಷನ್ನಲ್ಲಿ ಇದ್ದಾರೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ನಿಮಗೆ ತಿಳಿದಿರೋ ಹಾಗೆ 4ರಿಂದ 5 ದಿನದಿಂದ ಈ ಒಂದು ಆರನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಹಾಗಾಗಿ ಇವತ್ತು ಉಳಿದ ಮುಂದಿನ ಭಾಗದ ಹಣ ಏನಿದೆ, ಸೊ ಆ ಒಂದು ಉಳಿದಿರುವಂತಹ ಇವಾಗ ಆರನೇ ಕಂತಿನ ಹಣ ಯಾರಿಗೆಲ್ಲ ಜಮಾ ಆಗಿದೆ, ಸೊ ಯಾರಿಗೆಲ್ಲ ಇನ್ನೂ ಕೂಡ ಜಮಾ ಆಗಿಲ್ಲ, ಸೊ ಆ ಜಮಾ ಆಗದೇ ಇರುವಂತಹ ಉಳಿದಂತಹ ಒಂದು ಭಾಗದ ಹಣವನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಇವತ್ತು ಟೋಟಲ್ ಆಗಿ 31 ಜಿಲ್ಲೆಗಳಿಗೂ ಕೂಡ ಅಂತ ಅಂದರೆ ಕರ್ನಾಟಕದ ರಾಜ್ಯಾದ್ಯಂತ ಈ ಒಂದು ಆರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಆರನೇ ಕಂತಿನ ಹಣವನ್ನು ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಆರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡಿರೋ ಕಾರಣಕ್ಕಾಗಿ ಸರ್ಕಾರದವರು ಇವತ್ತು ಆರನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಒಂದು ಆರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಸೊ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಮಾ ಆಗತ್ತೆ. ಆಲ್ರೆಡಿ ಹಣ 11 ಗಂಟೆ ಮೇಲ್ಪಟ್ಟು ಬಿಡುಗಡೆ ಆಗಿದೆ ಅಂತ ಹೇಳ್ಬೋದು. ಸೊ 11 ಗಂಟೆ ಮೇಲ್ಪಟ್ಟು ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ, ಬಿಡುಗಡೆ ಮಾಡಿದ್ದೀವಿ ಅನ್ನೋ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ ಇವತ್ತು. ಸೊ ಯಾರೆಲ್ಲ ಆರನೇ ಕಂತಿನ ಹಣ ಬಂದಿಲ್ಲ, ಆದಷ್ಟು ನಿಮ್ಮ ಖಾತೆಗಳನ್ನು ಚೆಕ್ ಮಾಡಿಕೊಂಡು ನೋಡಿ, ನಿಮಗೆ ಹಣ ಬಂದಿದ್ರೂ ಬರ್ಬೋದು, ಅಥವಾ ಸಂಜೆವರೆಗೂ ಕೂಡ ವೆಯ್ಟ್ ಮಾಡಿ. ಸೊ ಯಾವಾಗ ಬೇಕಿದ್ರೂ ನಿಮಗೆ ಹಣ ಬರ್ಬೋದು. ಕೆಲವೊಬ್ಬರಿಗೆ ಫಾಸ್ಟಾಗಿ ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ಸ್ಲೋ ಆಗುತ್ತೆ. ಹಾಗಾಗಿ ವೆಯ್ಟ್ ಮಾಡಿ ನೋಡಿ. 11 ಗಂಟೆ ಮೇಲ್ಪಟ್ಟು ಇಡೀ ರಾಜ್ಯಾದ್ಯಂತ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. So the next second one good news ಏನಪ್ಪ ಅಂತ ಹೇಳೋದಾದರೆ, ಸೊ ನಿಮಗೆ ತಿಳಿದಿರೋ ಹಾಗೆ ಕೆಲವರಿಗೆ ಹಣನೇ ಬಂದಿಲ್ಲ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಯಾವ ಕಂತಿನ ಹಣ ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಕೆಲವೊಬ್ಬರು ಅತಿ ಹೆಚ್ಚು ಮೆಸೇಜಸ್ನ ಮಾಡ್ತಿದ್ದಾರೆ. ಸೊ ಅಂಥವ್ರಿಗೆ ನಾನು ಫೇಸ್ಬುಕ್ ಪೇಜಲ್ಲಿ ನೆನ್ನೆ ರಿಪ್ಲೈಯನ್ನು ಕೂಡ ಕೊಟ್ಟಿದ್ದೀನಿ ಕೆಲವೊಬ್ಬರಿಗೆ. ಮೇಡಮ್, ನಮಗೆ ಯಾವುದೇ ರೀತಿಯ ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಹಣ ಕೂಡ ಬಂದಿಲ್ಲ, ಸೊ ನಾವು ಏನು ಮಾಡಬೇಕು ಅನ್ನೋ ಒಂದು ಕ್ವೆಶನನ್ನು ಅತಿ ಹೆಚ್ಚು ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾರಿಗೂ ಕೂಡ ಕೆಲವೊಬ್ಬರಿಗೆ ಹಣನೇ ಬಂದಿಲ್ಲ, ಯಾವ ಕಂತಿನ ಮೊದಲೇ ಆಗಿರ್ಬೋದು, ಸೆಕೆಂಡ್ ಆಗಿರ್ಬೋದು, ಥರ್ಡು, ಫೋರ್ತು, ಫಿಫ್ಟು, ಈ ರೀತಿ ಯಾವುದೇ ರೀತಿಯ ಒಂದು ಕಂತಿನ ಹಣ ಅವ್ರಿಗೆ ಬಂದಿಲ್ಲ. ಸೊ ಅವರಿಗೆ ಮತ್ತೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳಿದರು. ಸೊ ನಾನು ಕೂಡ ನಿನ್ನೆ ಏನು ಹೇಳಿದ್ದೀನಿ, ಎಲ್ರಿಗೂ ಕೂಡ ಎಲ್ಲ ಕಮೆಂಟ್ಗಳಿಗೂ ಕೂಡ ಮೆಸೇಜನ್ನು ರಿಪ್ಲೈ ಕೊಟ್ಟಿರೋ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಯಾರಿಗೆ ಹಣ ಬಂದಿಲ್ಲ ಅವರು ಮತ್ತೆ ಅರ್ಜಿಯನ್ನು ಸಲ್ಲಿಸಿ ಅನ್ನೋ ಒಂದು ಮೆಸೇಜಸ್ನ ರಿಪ್ಲೈ ಕೊಟ್ಟಿದ್ದೆ ನಾನು. ಹಾಗಾಗಿ ಅರ್ಜಿ ಸಲ್ಲಿಸಿ ಅಂತ ಹೇಳಿದರು. ಸೊ ಇವಾಗ ಮೊನ್ನೆಯಿಂದ ಈ ಒಂದು ರೂಲ್ಸನ್ನು ಮಾಹಿತಿಯನ್ನು ನೀಡಿರುವಂಥದ್ದು ರಾಜ್ಯ ಸರ್ಕಾರ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿರೋರು ಇದ್ದರು, ಸೊ ಅಂಥವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಇವಾಗ. ಸೊ ಮತ್ತೆ ಅರ್ಜಿಯನ್ನು ಸಲ್ಲಿಸಿರೋರು ಇದ್ರಿ ಅಲ್ವಾ, ಸೊ ಇವರು ಅನೌನ್ಸ್ ಮಾಡೋದಕ್ಕಿಂತ ಮುಂಚೆನೇ ನೀವು ಅರ್ಜಿಯನ್ನು ಯಾರೆಲ್ಲ ಸಲ್ಲಿಸಿದ್ರಿ, ಸೊ ಅವ್ರಿಗೆ ಒಂದು ಗುಡ್ ನ್ಯೂಸ್ ನೀಡಿದ್ದಾರೆ. ಏನಂತ ಅಂದರೆ ನಿಮ್ಮ ಅರ್ಜಿಗಳನ್ನು ಅಪ್ರೂವ್ ಮಾಡಿದ್ದಾರೆ. ಸೊ ಮೊನ್ನೆ ನಾನು ಹೇಳಿದ್ದೀನಿ, ನೀವು ಮತ್ತೆ ಹಣವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಸುವರ್ಣ ಅವಕಾಶ ಇದೆ, ಸೊ ಮತ್ತೆ ಅರ್ಜಿ ಸಲ್ಲಿಸಿ ಅಂತ ತಿಳಿಸ್ಕೊಟ್ಟೆ. ಬಟ್ ಇವಾಗ ಈ ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ಮುಂಚೆನೇ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರಿ, ಸೊ ಅವ್ರಿಗೆ ನಿಮ್ಮ ಅರ್ಜಿಗಳು ಅಪ್ರೂವನ್ನು ಮಾಡಲಾಗಿದೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಆರನೇ ಕಂತಿನ ಹಣದ ಜೊತೆಗೆ ಏನು ಈ ಅಪ್ರೂವ್ ಮಾಡಿರುವಂತಹ ಅರ್ಜಿಗಳು ಇದ್ದಾವೆ, ಸೊ ಆ ಒಂದು ಅರ್ಜಿಗಳಿಗೂ ಕೂಡ ಸೊ ಹೊಸದಾಗಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ರಿ ಅವ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಆರನೇ ಕಂತಿನ ಹಣದ ಜೊತೆ ಈ ಒಂದು ಅರ್ಜಿ ಅಪ್ರೂವ್ ಆಗಿರುವಂತಹ ಅರ್ಜಿಗಳಿಗೂ ಕೂಡ ಹಣ ಬರ್ತಾ ಇದೆ. ಸೊ ಫ್ರೆಶ್ ಆಗಿ ನಿಮ್ಮ ಅರ್ಜಿಗಳನ್ನು ಸಲ್ಲಿಸಿದ್ದೀರಲ್ವ, ಸೊ ಅವ್ರಿಗೆ ಹಣ ಕೂಡ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಮೂರನೇ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಕೆಲವೊಂದು ಜಿಲ್ಲೆಗಳಿಗೆ ಇವತ್ತು 3, 4 ಜೊತೆಗೆ 5ನೇ ಕಂತಿನ ಪೆಂಡಿಂಗ್ ಹಣ ಏನಿತ್ತು, ಸೊ ಆ ಒಂದು ಪೆಂಡಿಂಗ್ ಹಣ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಕೆಲವೊಬ್ಬರಿಗೆ 2 ಕಂತಿನ ಹಣ ಬಂದು 3, 4, 5, ಸೊ ಈ ರೀತಿ 3 ಕಂತುಗಳ ಹಣ ಬಂದಿರಲಿಲ್ಲ. ಸೊ ಅಂಥವರು ಕೂಡ ಎಷ್ಟೊಂದು ಜನ ಮೆಸೇಜ್ ಮಾಡಿದ್ದೀರಾ, ನೋಡಿದ್ದೀನಿ. ಅಂಥವ್ರಿಗೆ ಇವತ್ತು ಈ ಒಂದು 6ನೇ ಕಂತಿನ ಹಣದ ಜೊತೆಗೆ ಏನು ಮಾಡ್ತಿದ್ದಾರೆ ಅಂತ ಅಂದರೆ 3, 4 ಮತ್ತು 5ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ, ಪೆಂಡಿಂಗ್ ಹಣವನ್ನು. ಸೊ ಇದು ಕೊನೆಯ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾರಿಗಾದರೂ ಪೆಂಡಿಂಗ್ ಉಳ್ಕೊಂಡಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ, ಸೊ ಇವತ್ತು ಆ ಒಂದು ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಎಷ್ಟು 3 ಕಂತಿನ ಹಣ ಪೆಂಡಿಂಗ್ ಇದ್ದರೆ 6,000 ರೂಪಾಯಿ ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತು. ಸೊ 2 ಕಂತಿದ್ರೆ 4,000, 1 ಕಂತಿದ್ರೆ 2,000. ಸೊ ಈ ರೀತಿ ನಿಮಗೆ ಎಷ್ಟು ಕಂತಿನ ಹಣ ಬರಬೇಕು, ಸೊ ಅಷ್ಟು ಕಂತಿನ ಹಣ ಬರ್ಬೋದು. ಕೆಲವರಿಗೆ 4 ಬರ್ಬೋದು, ಕೆಲವರಿಗೆ 6 ಬರ್ಬೋದು, ಅಥವಾ ಟೋಟಲ್ ಆಗಿ ನಿಮಗೆ 8 ಬರ್ಬೋದು ಕೂಡ. ಸೊ ಹೇಳೋದಕ್ಕೆ ಆಗೋದಿಲ್ಲ. ಸೊ ಯಾರಿಗೆ ಇವತ್ತು ಲಕ್ಕ ಚೆನ್ನಾಗಿದೆ, ಸೊ ಅವ್ರಿಗೆ ಕಂಪ್ಲೀಟ್ ಬರ್ಬೋದು, ಸೊ ಅರ್ಧ ಬರ್ಬೋದು, ಈ ರೀತಿ ಆಗತ್ತೆ. ಸೊ ಪೆಂಡಿಂಗ್ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ ಇವತ್ತು. ಸೊ ನೀವು ಆದಷ್ಟು ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೇನಾದರೂ ಪೆಂಡಿಂಗ್ ಹಣ ಬರಬೇಕು ಅಂತ ಇರೋ ಹಾಗಿದ್ರೆ. ಸೊ ಇವತ್ತು 11 ಗಂಟೆ ಮೇಲ್ಪಟ್ಟು ಬಿಡುಗಡೆಯನ್ನು ಮಾಡಿದ್ದಾರೆ.
ಆದಷ್ಟು ನೀವು ಚೆಕ್ ಮಾಡ್ಕೊಳ್ತಾ ಇರಿ. ಬ್ಯಾಂಕ್ಗೆ ಹೋಗ್ಬಿಟ್ಟಾದರೂ ಚೆಕ್ ಮಾಡಿ ನೋಡಿ, ಅಥವಾ ನೀವು ATM ಇದ್ದರೆ ಸಾಕು, ATM ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಇನ್ನು ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನೀವು ಯಾವ ಅಕೌಂಟನ್ನು ಕೊಟ್ಟಿದ್ದೀರಾ, ಸೊ ನಿಮ್ಮ ಬ್ಯಾಲೆನ್ಸ್ನ ಚೆಕ್ ಮಾಡಿಕೊಂಡ್ರೆ ಆಯ್ತಲ್ವಾ. ಸೊ ಇರೋ ಬ್ಯಾಲೆನ್ಸ್ಗೂ ಅತಿ ಹೆಚ್ಚು ಬ್ಯಾಲೆನ್ಸ್ ಆಗಿದ್ದರೆ ಸೊ ನಿಮಗೆ ಹಣ ಬಂದಿರೋದು ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು. ಸೊ ಯಾವುದೇ ರೀತಿ ಟೆನ್ಷನ್ ಬೇಡ. ಯಾರಿಗೆ ಹಣ ಬರೋದಿಲ್ಲ ಒಂದು ವೇಳೆ ಅವ್ರು ಯಾರೂ ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಯಾಕೆ ಅಂತ ಅಂದರೆ ರಾಜ್ಯ ಸರ್ಕಾರ ಎಲ್ಲರ ಖಾತೆಗೂ ಕೂಡ ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ. ಸೊ ವೆಯ್ಟ್ ಮಾಡಿ ನೋಡೋಣ. ಹಣ ರಿಲೀಸ್ ಆಗೋದಕ್ಕೆ ಸ್ಟಾರ್ಟ್ ಆದಾಗ್ಲಿಂದನೂ ಕೂಡ ಈ ರೀತಿ ಭರವಸೆಯನ್ನು ನೀಡ್ತಾನೆ ಇದ್ದಾರೆ. ಆದರೂ ಕೂಡ ಜನ ನಮಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಅನ್ನೋದು ತಪ್ತಾನೇ ಇಲ್ಲ. ಅದು ಯಾವಾಗ 100ಗೆ 100% ಹಣವನ್ನು ಅವರು ಬಿಡುಗಡೆ ಮಾಡ್ತಾರೆ ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಸೊ ಇದುವರೆಗೂ ಕೂಡ 6ನೇ ಕಂತಿನ ಹಣ ಬಿಡುಗಡೆ ಆದರೂ ಕೂಡ ಯಾರಿಗೆ 100ಗೆ 100 ಜಮಾ ಆಗಿಲ್ಲ. ಸೊ ವೆಯ್ಟ್ ಮಾಡಿ ನೋಡಿ ಫ್ರೆಂಡ್ಸ್, ಇವತ್ತು ಹಣ.